ಮಂಗಳೂರು ಕಡೆ ಹೋಗ್ತೀನಿ ವಾಪಸ್. ಇಲ್ಲಿ ಒಂದು ಫಾಲ್ಸಿಗೆ ಹೋಗ್ಬೇಕಂತ ಹೇಳಿ ನೋಡ್ರಿ, ಮುಂದೆ ಮ್ಯಾಲ್ ನೋಡ್ರಿ. ಕಮಿಂಗ್ ಟು ನೆಕ್ಸ್ಟ್ ಟೈಮ್ ನೋಡ್ರಿ ಗೈಸ್, ಇಂಥ ನೇಚರ್ ಇತ್ತಂದ್ರೆ ಇನ್ನ ಏನ್ ಬೇಕು. ಹೊಟ್ಟಿ ಉರ್ದು ಬೆಂಕಿ ಹತ್ತಿ ಆದ್ರೆ ಹನುಮನ್ ಗುಂಡಿ ಅಂತೇಳಿ ಫಾಲ್ಸ್ ಐತಿ ಇಲ್ಲೇ.
ಕಾಣತೈತೇನು ಫೋನ್ಯಾಗ?
ಗೈಸ್, ನಮ್ಮ ಕರ್ನಾಟಕನಾಗ ಇರೋ ಪ್ಲೇಸ್ ಎಲ್ಲ ಕ್ಲೀನ್ ಆಗಿ ಇಡ್ಬೇಕು.
ಅಂದ್ರೆ ನಾನ್ ದೊಡ್ಡ ಫಾಲ್ಸಿಗೆ ಬಂದ.
ಏನು ಕೋಲ್ಡ್ ಆಯ್ತು. ಎಸ್, ಹಾಯ್, ಹಲೋ, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಏನು ವಿಶೇಷ ಅಂದ್ರೆ, ಎಸ್ ಗೈಸ್, ನಾನು ಇಲ್ಲಿಂದ ರೂಮ್ ಖಾಲಿ ಮಾಡತ್ತೀನಿ. ಈಗ ಹೋಗ್ತೀನಿ ಎಲ್ಲಪ್ಪ ಅಂದ್ರೆ ಮಂಗಳೂರು ಕಡೆ ಹೋಗ್ತೀನಿ ವಾಪಸ್. ನೋಡು, ನಿನ್ನ ಎಲ್ಲಾರ ಒಂದು ಪ್ಲೇಸ್ ನೋಡೋದಾತಂದ್ರೆ ಹೋಗುಣ್ರಿ. ಬರ್ರಿ ಗೈಸ್, ಹೋಗುಣಂತ, ರೂಮ್ ಚೆಕ್ಔಟ್ ಮಾಡೋಣ ಎಲ್ಲ. ಬರ್ರಿ, ಇಲ್ಲಿ ಒಂದು ಫಾಲ್ಸಿಗೆ ಹೋಗ್ಬೇಕಂತ ಹೇಳಿ ಅನ್ಕೊಂಡಿನಿ, ಹೋಗುನು. ಓಕೆ, ಫಾಲ್ಸ್ ಹೆಂಗೈತೆ ಅಂತ ಹೇಳಿ ನೋಡ್ಕೊಂಬೋದು. Let's go guys ಅಂತ ಹೇಳಿ. ಅಡಿಕೆ ಗಿಡ ಒಂಥರ ಗೋವಾ ಗೋವಾ ಫೀಲಿಂಗ್ ಕೊಡೋದೈತೆ ಹಂಗ ಸುಮ್ಮನೆ ಸೈಕ್ ಆಗೈತಲ್ಲ. ಎಸ್ ಗೈಸ್, ನಾವು ಫಾಲ್ಸಿಗೆ ಹೋಗ್ತೀನಿ. ಯಾವ್ದು ಫಾಲ್ಸ್ ಅಂತ ಹೇಳಿ ನಿಮಗೆ ಮುಂದೆ ಹೇಳ್ತೀನಂತ. Let's go. ಹೆಂಗೈತೆ ನೋಡ್ರಿ, ರೋಡ್ನು ಮಸ್ತ್ ಐತೆ, ಅದ್ರನ್ಯಾಗ ಇಂಥ ಫೀಲ್ ಸಿಗತೈತಂದ್ರೆ ಇನ್ನ ಏನು ಬೇಕು ಜೀವನ್ಯಾಗ. ನೋಡ್ರಿ ಮುಂದೆ ಮ್ಯಾಲ ನೋಡ್ರಿ ಮಾರ, ಮ್ಯಾಲೆ ಫುಲ್ ಗ್ರೀನ್ರಿ ಐತಿ. ಇಂಥ ಜಾಗದಾಗ ಹಿಂಗೆಲ್ಲ ಐತಂದ್ರೆ ಏನಂತಿ, ಸೈಕಲ್ಲ. ನಂದು ಸ್ಟೋರೇಜ್ನು ಫುಲ್ ಆಗಕ್ಕೆ ಬಂದ್ಬಿಟ್ಟೈತೆ. ನಾ ಎರಡೇ ಮೆಮ್ರಿ ಕಾರ್ಡ್ ತಂದಿದ್ದೆ, ಎರಡು ಫುಲ್ ಆಗಕ್ಕೆ ಬಂದ್ಬಿಟ್ಟಾವ ಈಗ. ಆದ್ರೂ ಸಹ ಪರವಾಗಿಲ್ಲ, ಇದ್ರನಾಗ ಎಷ್ಟು ಆಗ್ತೈತೆ ಅಷ್ಟು ಮಾಡ್ತೀನಿ. ಎಷ್ಟು ಆಗ್ತದೆ ಅಷ್ಟು ಮಾಡಿ ಉಳ್ಕಿದೆಲ್ಲ ಫೋನ್ನಾಗ ಮಾಡ್ತೀನಂತ. ಹೆಂಗೆ ನೆರಳು ಕೊಡತೈತಿ ಎಲ್ಲ ಗಿಡ. ಆದ್ರೂ ಸ್ವಲ್ಪ ಕೋಲ್ಡ್ ವಾತಾವರಣ ಐತಿ. ಮಂಗಳೂರಿನಾಗ ಇಷ್ಟೊತ್ತಿಗೆ ಸೆಕೆ ಹಾಕಿ ಸಾಯ್ತಿದ್ದೆ ನಾ ಕೆಲ್ಸದ ಮೇಲಿದ್ರ. ಇಲ್ಲಿ ಯಾವ ಥರ ಐತಪ್ಪ ಅಂದ್ರೆ ಫುಲ್ ಕೋಲ್ಡ್ ವಾತಾವರಣ ಐತಿ. ಒಂಥರ ಏನಂತಾರ ಚಳಿ ಬಡಾತೈತೆ ಅಂತ ಹೇಳಿ ಆ ಥರ ಐತಿ. ಫುಲ್ ಚಳಿ ಐತಿ ಇಲ್ಲಿ ಸ್ವಲ್ಪ. ಫುಲ್ ಅಂದ್ರೆ ಫುಲ್ಲು ಇಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪನೂ ಇಲ್ಲ, ಮೀಡಿಯಮ್ನಾಗ ಐತಿ. ಅಡ್ಡು ಆಚೆ ಕಡೆನೂ ಇಲ್ಲ ಈಚೆ ಕಡೆನೂ ಇಲ್ಲ, ಹಂಗೈತಿ ಕರೆಕ್ಟಾಗಿ. ಈ ದೇವಸ್ಥಾನ ನಿಮಗೆ ಪ್ರತಿ ವಿಡಿಯೋನಾಗ ತೋರ್ಸಾತೀನಲ್ಲ, ಮೂರ್ ನಾಲ್ಕು ವಿಡಿಯೋ ಮಾಡೀನಿ, ಮೂರ್ ನಾಲ್ಕು ವಿಡಿಯೋನಾಗ ಇದ್ದ ದೇವಸ್ಥಾನ ಐತಿ. ಸೈಕ ಅಲ್ಲ. <laughs> ಏ ಗ್ರೀನ್ರಿನ ಹಿಂಗೆ ಎಷ್ಟು ಚಲೋ ಐತಿಲ್ಲ ನೋಡ್ರಿ ಇಲ್ಲಿ ಈ ಕಡೆ ಹೆಂಗೈತೆ ಅಂತೇಳಿ. ಸೈಕ್ ಐತಿ ಮಾತ್ರ ಗ್ರೀನ್ರಿ. ಗ್ರೀನ್ರಿ ಬಗ್ಗೆ ಮಾತಾಡಕ್ ದೂಸರ ಮಾತಿಲ್ಲ. kalasa ಟ್ರಿಪ್ ಅಂತ್ರ ಗೆಜ್ಜಾದ್ ವಾಯ್ಸ್ ನನಗೆ. ಇನ್ನೊಂದು ಇನ್ನೂ ಎಷ್ಟು ಪ್ಲೇಸ್ ಬಿಟ್ಟಿನಿಲ್ಲ, ಅವು ಇನ್ನೂ ವಿಸಿಟ್ ಮಾಡಿಲ್ಲ ನಾನು. Just try coming to in next time. ಇದು ಪ್ಲೇಸ್ ಎಷ್ಟು ಇಷ್ಟ ಆಗೈತಪ್ಪ ಅಂದ್ರೆ ಹೇಳಿದ್ರೆ ನನಗೈತಲ್ಲ ಹೇಳ್ಕೋಬಾರ್ದು. ಅದಕ್ಕೆ ಮಸ್ತ್ ಮಸ್ತ್ ಆ್ಯಕ್ಟ್ರ್, ದೊಡ್ಡ ದೊಡ್ಡ ಆ್ಯಕ್ಟ್ರ್ ಅಂತ ಹೇಳಿ ಎಲ್ಲಿ ಬರ್ತೀವೋ ಕಾಕ. ನೋಡ್ರಿ ಇಲ್ಲಿ ಮ್ಯಾಲ ಗುಡ್ಡ ನೋಡ್ರಿ ಗೈಸ್. ಈ ಥರ ಗುಡ್ಡ ಇದ್ರೆ ಯಾರಿಗೆ ಫೀಲ್ ಬರಂಗಿಲ್ಲ ಅಲ್ಲ. ಫುಲ್ ಸುತ್ತಲೇ ಗುಡ್ಡ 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 ಗುಡ್ಡ. ಚರ್ಚ್ ಐತಿ ಇಲ್ಲ ಒಂದು ಮಸ್ತ್ ಸಣ್ಣದು ಇದ್ರು ಚರ್ಚ್ ಮಸ್ತ್ ಐತಿ.
ಮಸ್ತ್ ಫೀಲಿಂಗ್ ಬರತೈತೆ ಗೈಸ್ ನನಗೆ. ಯಾಕಂದ್ರೆ ಫಸ್ಟ್ ಟೈಮ್ ಸೋಲೋ ರೈಡ್ನು, ಫಸ್ಟ್ ಟೈಮ್ ಈ ಥರ ನೇಚರ್ನು. ನಿಜವಾಗ್ಲೂ ಹೇಳ್ತೀನಿ, ಇನ್ನೂ ಮಟ್ಟ ಬೋರ್ ಅನ್ಸಿಲ್ಲ ನನಗೆ. ಯಾಕಪ್ಪ ಒಬ್ನ ಬಂದಿನ ಅಂತ ಹೇಳಿ ಇನ್ನೂ ಮಟ್ಟ ಅನ್ಸಿಲ್ಲ ನನಗೆ, ಯಾಕೆನ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಥರ ಅನ್ಸಿಲ್ಲ ನನಗಂದ್ರೆ. ನೋಡ್ರಿ ಗೈಸ್, ಇಂಥ ನೇಚರ್ ಇತ್ತಂದ್ರೆ ಇನ್ನೂ ಏನು ಬೇಕು, ಯಾಕೆ ಬೋರ್ ಅನ್ನಿಸ್ತೈತೆ ಹೇಳ್ರಿ. ಬಿಟ್ಟಾರ ಆ ಗೇಟ್ ಪಾಸ್ ತೊಗೊಂಡು ಹೋಗ್ಬೇಕು. ಈಗ ತೊಗೊಂಡು ಬಿಟ್ಟಿನ ಆಲ್ರೆಡಿ, ತೊಗೊಂಡ್ ಕ್ಯಾಶ್ ಹೋಗತ್ತೀನಿ. ಯಾಕಪ್ಪ ಅಂದ್ರೆ ನಾವು ಎಲ್ಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಗೇಟ್ ಪಾಸ್ ಕೊಡ್ಲೇಬೇಕು. ಏನಂದ್ರೆ ನೀನು ಯಾರಂತ ಹೇಳಿ ಕೇಳ್ಬಿಡ್ತಾರೆ, ನೀನು ಗೇಟ್ ಪಾಸ್ ಇಲ್ಲ ನಿನಗೆ ಹೆಂಗೆ ಬಿಡೋದು ಹಂಗೆ ಹಿಂಗೆ ಅಂತ ಹೇಳಿ. ಅದಕ್ಕೋಸ್ಕರ ನಾ ಗೇಟ್ ಪಾಸ್ ತೊಗೊಂಡ್ ಕ್ಯಾಶ್ ಕಿಶನಾಗ ಇಟ್ಕೊಂಡಿನಿ ಗಾಯ್ಸ್. ರೋಡ್ ನೋಡ್ರಿ ಇಲ್ಲಿ ಎಷ್ಟು ಕರ್ನಿಂಗ್ ಐತೆ ಅಂತೇಳಿ ಬುರ್ರ ಅಂತೇಳಿ ಎರ್ಸ್ಬೇಕು ಹಂಗ ಫೀಲ್ ಐತಿ ರೋಡ್ನಾಗ ಮಾತ್ರ ಫೀಲ್ ಐತಿ. ಮಾತು ಹೇಳ್ಬೇಕು ನಾನು, ನಮ್ಮ ಉತ್ತರ ಕರ್ನಾಟಕ ಸೈಡ್ ದಾಂಡೇಲಿ ಹೆಂಗೈತಲ್ಲ, full green place. Kalasa Kalasa same Dandeli Kalasa ಎರಡು ಒಂದ. ಅಲ್ಲಿ ಗ್ರೀನ್ ಹೆಂಗೈತಿ, ಇಲ್ಲೇನು ಗ್ರೀನ್ ಹಂಗೈತಿ. ರೋಡ್ ಐತಲ್ಲ, ಅದು ಒಂಥರ ಬ್ಯಾಡ್ ರೋಡ್ ಅಂತಾರಲ್ಲ, ಬ್ಯಾಡ್ ರೋಡ್ ಇದ್ದಂಗೆ ಐತಿ. ಫುಲ್ ರೋಡ್ ಇದ್ರು ಸಹ ರೋಡ್ ಇಲ್ಲಾರ್ದಂಗೆ ಅನಿಸ್ತೈತಿ. ರೋಡ್ ಒಂದ್ ಇಷ್ಟ ಇಲ್ಲ, ಇಷ್ಟು ಒಳ್ಳೆ ನೇಚರ್ನಾಗ. ಉಳ್ಕಿದೆಲ್ಲ ನೇಚರ್ ನೋಡ್ರಿ ಗಾಯ್ಸ್, ದೇಖೋ ನೇಚರ್ ಕೈಸಾ ಅಂತ ಹೇಳ್ಬೋದು ಹಂಗ. ಅಷ್ಟು ಬ್ಯೂಟಿ ನೇಚರ್ದು. ರೋಡ್ ಮಾತ್ರ ಪರವಾಗಿಲ್ಲ, ರೋಡ್ ಹೇಳಂಗಿಲ್ಲ ನನಗೆ ಇಷ್ಟನೂ ಇಲ್ಲ, ಈ ಕಡೆ ಓಕೆನೂ ಅನ್ನೋಕೆ ಆತಲ್ಲ. ನನ್ನ ರೈಟ್ ಸೈಡ್ ನೋಡ್ರಿ ಗಾಯ್ಸ್, ನೋಡ್ರಿ ಅದು ಹೆಂಗೈತೆ ಅಂತೇಳಿ ಸೈಕ್ ಐತ್ ಮಾತ್ರ ವ್ಯೂ. ನಿಮಗೆ ಎಷ್ಟು ವ್ಯೂ ತೋರಿಸಿದ್ರು ಕಮ್ಮಿನ. ಆ ಕಡೆನೂ ಈ ಕಡೆನೂ ನೋಡ್ರಿ, ಎಲ್ಲಿ ಬೇಕಾದ್ರೆ ನೋಡ್ರಿ, right side left side full greenery boys. ಏನಂತೀಯಪ್ಪ, ನಾನೇ ಒಬ್ನು ಬಂದೀನಿ, ನಮ್ಮ ಫ್ರೆಂಡ್ಸ್ ಅವ್ರಿಗೆ ಎಲ್ಲರಿಗೆ ಹೊಟ್ಟೆ ಉರಿಯಾಕತ್ತಿರ್ಬೋದು, ಹೊಟ್ಟೆ ಉರ್ದು ಬೆಂಕಿ ಹತ್ತಿರ್ಬೋದು ಹೊಟ್ಯಾಗ ನಮ್ಮ ಹುಡುಗರಿಗೆ ಎಲ್ಲರಿಗೆ. ನೋಡಿ ಇಲ್ಲಿ ಹೇಗಿದೆ ಗಾಯ್ಸ್. ಗಾಯ್ಸ್ ಈ ಥರ ಗುಡ್ಡ ಮುಂದಿತ್ತಂದ್ರ ಮನಸ್ಸಿನಾಗ ಏನು ಅನಿಸ್ಬೋದು ಎಲ್ಲರಿಗೆ, ಒಂಥರ ಎಷ್ಟು ಖುಷಿ ಆಗ್ಬೋದಲ್ಲ, ಸೈಕ ಖುಷಿ ಆಗ್ತೈತೆ ಹಂಗ. ಆ ಗುಡ್ಡ ಏನು ಗುಡ್ಡ ಅಪ್ಪ, ಚುಮ್ಮೇಶ್ವರಿ ಗುಡ್ಡ, ಆಹಾ ಹಿಂಗೆ ಮುತ್ತು ಕೊಡ್ಬೋದು ಗುಡ್ಡಕ್ಕೆ. ನೋಡ್ರಿ ಗೈಸ್, ಅಲ್ಲಿ ನೋಡ್ರಿ ಮುಂದೆ ಏನಿದೆ ಬ್ಯೂಟಿ ಅಂದ್ರೆ. ನಿಜವಾಗ್ಲೂ ಈ ಥರ ಬ್ಯೂಟಿ ಸಿಗ್ತೈತೆ ಜೀವನ್ಯಾಗು ನಮಗೂ. ಸೇ ಒಬ್ನೇ ಬಂದೀನಿ ಅಲ್ಲ, ಎಷ್ಟು ಖುಷಿ ಆಗತೈತಪ್ಪ ಅಂದ್ರೆ ಹೇಳ್ಬಾರ್ದು, ಫುಲ್ ಖುಷಿ ಆಗತ್ತೆ ನೋಡೋಣ. ಯೂ ಕಾಣತೈತೇನ ಫೋನ್ಯಾಗ? ಯಾ ಎಸ್, ನಾವು ರಿಟರ್ನ್ ಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಹನುಮಂತ ಗುಂಡಿ ಅಂತೇಳಿ ಫಾಲ್ಸ್ ಐತಿ ಇಲ್ಲೇ. ಅಲ್ಲೇ ಬೈಕ್ ಇಲ್ಲಿ ನಿಂದ್ರಿಸೀನಿ. ಈಗ ಇಲ್ಲಿ ನಿಂತ್ರ ಫಿಫ್ಟಿ ರುಪೀಸ್ ಗೇಟ್ ಪಾಸ್ ತೊಗೊಂಡು ಕೇಸ್ ಕೆಳಗೆ ಹೋಗತ್ತೀನಿ ನಾನು. ಬರ್ರಿ ಗೈಸ್, ಹೋಗೋಣಂತ. ಇಲ್ಲೇ ಕಸ ಕಡ್ಡಿ ಅಂತ ಏನೂ ಬಿಸಾಡಿಲ್ಲ. ಇಲ್ಲಿ ಮಠ ಅಂತೂ ಹೋಪಾಗಿ ನಾ ಏನೂ ನೋಡಿಲ್ಲ ಕಸ ಕಡ್ಡಿ. ಇನ್ಮೇಲೆ ಮುಂದೆ ನೋಡೋಣಂತ, ಎಲ್ಲಾರು ಸಿಕ್ತಂದ್ರೆ ಹೇಳ್ತೀನಿ ನಾನು ನಿಮಗೆ. ಗೈಸ್, ಕ್ಲೀನ್ ಇಡ್ಬೇಕು ಗೈಸ್, ನಮ್ಮ ಕರ್ನಾಟಕನಾಗ ಇರೋ ಪ್ಲೇಸ್ ಎಲ್ಲ ಕ್ಲೀನಾಗಿ ಇಡ್ಬೇಕು. ಯಾಕಪ್ಪ ಅಂದ್ರೆ ಮೇನ್ ಪಾಯಿಂಟ್ ಇರೋದು ಅಲ್ಲೇ. ಕ್ಲೀನ್ ಇಟ್ಟು ಅಂದ್ರೆ ಜನ ಎಷ್ಟೋ ಜನ ಬರ್ತಾರೆ ನಮ್ಮ ಪ್ಲೇಸಿಗೆಲ್ಲ, ವಿಸಿಟ್ ಮಾಡ್ತಾರೆ ಬೇರೆ ಬೇರೆ ಊರ್ಲಿಂತ್ರ, ಬೇರೆ ಬೇರೆ ದೇಶಲಿಂತ್ರ. ನಾನಂತ್ರ ಸ್ಟೆಪ್ ಇಳ್ಕೊಂಡು ಹೋಗ್ತೀನಿ ನೋಡ್ರಿಲ್ಲೇ. ಸೈಕ್ ಆಗೈತೆ ಮಾತ್ರ ಸ್ಟೆಪ್ ಎಲ್ಲ ಹೆಂಗೈತೆ ನೋಡ್ರಿ ಇಲ್ಲಿ. Oh my god, falls step two fifty step ಅದಾವಂತ. ನಾನು ಒಬ್ನದೀನಿ, ಕೆಳಗಡೆ ಯಾರೂ ಹೋಗಿಲ್ಲ. ನಾ ಒಬ್ಬನೇ ಹೇಳತ್ತೀನಿ. ಸ್ಟೆಪ್ ಒಂದೊಂದು ಜಾಗದಾಗ ಸರಿ ಇಲ್ಲ ಅಂತ ಹೇಳ್ಯಾರ. ಆಲ್ರೆಡಿ ವಾರ್ನಿಂಗ್ ಮಾಡಿ ಕಳ್ಸ್ಯಾರ ನನಗೆ, ಹೋಗ್ಬೇಕಾದ್ರೆ ಸಾವಕಾಶ ಇಳ್ಕೊಂತ ಹೋಗ್ರಿ ಅಂತೇಳಿ. ನಿಮಗೆ ಸ್ಟೆಪ್ ಹೆಂಗದಾವ ಅಂತೇಳಿ ತೋರಿಸ್ತೀನಿ ನೋಡ್ರಿ ಗೈಸ್. ಹಿಂಗೆ ಇಳಿಬೇಕು ಸ್ಟೆಪ್ ಇಂಥ ಕಾಡು ಮಧ್ಯೆ. ಸೈಕ್ ಐತೆ ಮಾತ್ರ ಕಾಡು, ಇಂಥ place. Let's go guys, enjoyment. Full ಖುಷಿಲಿಂತ ಇಳಿಯಾಕತ್ತೀನಿ. Two fifty step ಅದಾವಂತ. ಸೈಕ್ ಆಗ್ಬೋದಲ್ಲ ಇಳಿಬೇಕಾದ್ರೆ, ಇಳಿದು ಹತ್ಬೇಕಾದ್ರೆ ಜೀವನ ಹೋಗ್ಬೋದು ಅನ್ಸುತ್ತೆ ನನಗೆ ಅಲ್ಲ. ನೋಡೋಣ ಗೈಸ್ ಹೆಂಗೆ ಅನಿಸ್ತೈತೆ ಅಂತೇಳಿ. ನಿಮಗೆ ಕೆಳಗಡೆ ಹೋಗಿ ಹೆಂಗೆ ಐತಿ ಹೆಂಗಿಲ್ಲ ಅಂತೇಳಿ ಸ್ಟೆಪ್ ಎಲ್ಲ ತೋರಿಸ್ತೀನಿ. Okay, let's go guys. Guys, ಇಲ್ಲಿ ಬರ್ಬೇಕಾದ್ರೆ ಗೇಟ್ ಬಂದ್ ಮಾಡ್ಯಾರ. ಈಚೆ ಕಡೆನೂ ಮಾಡ್ಯಾರ, ಆಚೆ ಕಡೆನೂ ಗೇಟ್ ಬಂದ್ ಮಾಡ್ಯಾರ. ನಾನು ಇದು ತಗಡೆ ಯಾವ ಸೈಡ್ ಐತಲ್ಲ ಆ ಸೈಡ್ ಹೋಗತ್ತೀನಿ. ಏನಂದ್ರೆ ನನಗೂ ಗೊತ್ತಿಲ್ಲ ಏನೈತೆ ಅಂಥೇಳಿ. ನೋಡಿ ವಾಪಸ್ ಬರ್ತೀನಿ. ಏನಾರು ಕರೆಕ್ಟ್ ಇತ್ತು ಅಂಥೇಳಿ ಅನ್ಸಿದ್ರೆ ಹೋಗ್ತೀನಿ, ಏನಾರು ಕರೆಕ್ಟ್ ಇಲ್ಲ ವಾಪಸ್ ರಿಟರ್ನ್ ಹೋಗ್ಬೇಕಂತೇಳಿ ಅನ್ಸಿದ್ರೆ ವಾಪಸ್ ಹೋಗ್ಬಿಡ್ತೀನಿ. ಫಾಲ್ಸ್ ಸೌಂಡ್ ಕೇಳತ್ತೈತೆ ಗಾಯ್ಸ್ ನನಗೆ. ಓ ಮೈ ಗಾಡ್, ಏನು ಫಾಲ್ಸ್ ಇದೆ, ಸೈಕಾಗೈತಲ್ಲ ಗಾಯ್ಸ್. ಇಲ್ಲಿ ಗೇಟ್ ಹಾಕ್ಯಾರ, ನಿಮಗೆ ಜಸ್ಟ್ ಹಿಂಗೆ ತೋರಿಸ್ತೀನಿ. ಗೇಟ್ ಹಾಕ್ಯಾರ ಇಲ್ಲಿ, ಯಾಕಂದ್ರೆ ಫಾಲ್ಸ್ ಆ ಕಡೆಯಿಂದ ತೋರಿಸ್ತೀನಿ. ಕೆಳಗೆ ಹೋಗೋಣ ಗಾಯ್ಸ್ ನಾವು. ಕೆಳಗೆ ಹೋಗಿ ಕೇಶ್ ಆ ಕಡೆಂತ್ರ ಈಗ ತೋರಿಸಿದ್ನಲ್ಲ, ಆ ಕಡೆಂದ್ರ ಹಿಂಗೆ ಹತ್ತು ಕೇಸ್ ರಿಟರ್ನ್ ಬರೋಣ ಅಂತ. ಬರ್ರಿ ಹೋಗೋಣ. ಅಲ್ಲಿಂತ್ರ ಹಿಂಗೆ ಇನ್ನೂ ಇಳಿಬೇಕು, ಫುಲ್ ಡೌನ್ ಐತಿ. ಎಸ್ ಗೈಸ್, ಅಲ್ಲಿ ಒಂದು ಸಣ್ಣದ ಫಾಲ್ಸ್ ಕಾಣಿಸ್ತೈತೆ, ಅದ್ರ ಮ್ಯಾಗಿನ ದೊಡ್ಡ ಫಾಲ್ಸ್ ತೋರಿಸ್ತೀನಿ ನಿಮಗಂತ. ಬರ್ರಿ ಹೋಗುನು, let's go. ನಿಮಗೆ ಫುಲ್ ಇಳಿದಾದ್ಮೇಲೆ ತೋರಿಸ್ತೀನಿ ಹೆಂಗೈತಿ ಫಾಲ್ಸ್ ಅಂತೇಳಿ. ಹಿಂಗೆ ಚುಮ್ಮ ಕೊಟ್ಬಿಡ್ಬೋದು ಆ ಫಾಲ್ಸಿಗೆ, ಹಂಗೈತದ. ನಾನು ಯಾಕೆ ತೆಳಗೆ ನೋಡ್ಕೊಂತ ಇಳಿಯತ್ತೀನಪ್ಪ ಅಂದ್ರೆ, ಇಲ್ಲೇ ಏನಿದೆ ಸ್ಟೆಪ್ ಭಾಳ ಹಾಳಾಗ್ಯಾವ. ಒಂದು ಸೆಕೆಂಡ್ ನಾನು ಕ್ಯಾಮ್ರಾನಾಗ ಕಣ್ಣು ಇಟ್ಟನೆ ಅಂತ ತಿಳ್ಕೊ, ತೆಳಗೆ ನಾನು ನೆಲಕ್ಕೆ ಬೀಳ್ತೀನಿ, ಅದಕ್ಕೋಸ್ಕರ ಬೇಡ. ನಾವು ಮುಂದೆ ನೋಡೋಣ ಗೈಸ್, ಮುಂದೆ ನೋಡ್ಕೇಸಿ ಇಳ್ಕೊಂತ ಹೋಗು. ನಿಮಗೆ ನಾ ಮಾತಾಡ್ಸ್ಬೇಕಲ್ಲ, ಮಾತಾಡ್ತಾ ಇದ್ದೀನಿ. ನೋಡೋಣ ಫಾಲ್ಸ್ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ. ಅದು ಸಹ ಕಸ ಹೋಗ್ದಾರೆ, ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ಕಮ್ಮಿ ಐತೆ ಕಸ ಎಲ್ಲ ಕಡೆ ನಿಂತ್ರ. ಫಸ್ಟ್ ಕಮ್ಮಿ ಇರೋ ಕಸ ಅಂದ್ರೆ ಇಲ್ಲೇ. ಇಲ್ಲಿ ಚಿಟ್ಟೆ ನೋಡ್ರಿ ಗೈಸ್, ನನ್ನ ಬ್ಯಾಗಿಗೆ ಹೆಂಗೆ ಮಾಡತೈತಿ, ಬ್ಯಾಗಿನ ರೌಂಡ್ ಮುಂದೆ ಚಿಟ್ಟೆ ತಿನ್ನತೈತಿ.
ಆ ದೊಡ್ಡ ಫಾಲ್ಸ್ ಹತ್ರ ಹೋಗಕ್ಕೆ ಅಲಾವಾಯ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಮೇಲೆ ಅದು ಸಹ ಹೋಗತ್ತೀನಿ ಗೈಸ್. ತಪ್ಪಾದ್ರೆ ಕ್ಷಮಿಸ್ಬಿಡ್ರಿಯಪ್ಪ ಎಲ್ಲರೂ, ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಹೋಗತ್ತೀನಿ. ಎಸ್ ಗೈಸ್, ನಾ ಮಾತಾಡೋ ಸೌಂಡ್ ಅಂದ್ರೆ ಕಮ್ಮಿ ಕೆಲಸ ತಿರ್ಬೋದು. ಯಾಕಪ್ಪ ಅಂದ್ರೆ ನಾನು ದೊಡ್ಡ ಫಾಲ್ಸಿಗೆ ಬಂದ ನೋಡ್ರಿ, ಇಲ್ಲ ಫಾಲ್ಸ್ ಹೆಂಗೈತೆ ಅಂತೇಳಿ ನೋಡ್ರಿ ನೀವು, ಬರೇ ಸೈಕ್ ಐತಿ ಹಿಂಗ. ಅಯ್ಯೋ ಫಾಲ್ಸ್ ನೋಡ್ರಿ ಗೈಸ್, ಫಾಲ್ಸ್ ಎಂಜಾಯ್ ಮಾಡ್ರಿ ನೀವು. View view enjoy view. Guys, falls ಅಂದ್ರೆ ನೋಡಿದ್ವಿ, ಫಾಲ್ಸ್ನಾಗೆ ಇಲ್ಲಿ ಮಟ್ಟ ಬಂದ್ರೆ ನೀರ್ ಮುಟ್ಲಾರ್ದು ಹೋಗುದು ಬೇಡ. ಫಾಲ್ಸ್ ನೀರಿನ ಮುಖ ತೊಳ್ಕೊಂಡಾರ ಹೋಗುನು, ಯಾಕಂದ್ರೆ ರೂಮ್ನಾಗ ನಾ ಆಲ್ರೆಡಿ ಜಳಕ ಮಾಡಿ ಬಂದೀನಿ. ಅದಕ್ಕೋಸ್ಕರ ಗೈಸ್ ಫಾಲ್ಸ್ ನೀರ್ಲಿಂತ್ರ ಈಗ ಮುಖ ತಕೊಂಡ್ ಕ್ಯಾಶ್ ಇಲ್ಲಿಂತ್ರ ಹೋಗುನು. ಶಾರ್ಟ್ಸ್ ಎಲ್ಲ ಎಂಜಾಯ್ ಮಾಡಿದ್ರೆ ಅನ್ಕೋತೀನಿ ನಾನು. ನಿಮಗೆ ಹೆಂಗಿತ್ತ ಹೆಂಗಿಲ್ಲ ಅಂತ ಹೇಳ್ರಿ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾನು ಇಲ್ಲಿ ಹೋಗೋ ಟೈಮ್ ಬಂದೈತಿ. Let's go guys, ಮುಖ ತಕೊಳ್ಳೋದು, ಮುಖ ತಕೊಂಡ್ ಕ್ಯಾಶ್ ಇಲ್ಲಿಂತ್ರ ಹೋಗುನಂತ. ಏನು ಕೋಲ್ಡ್ ಐತೋ ಮರೆ, ನೀರ್ ನೀರಂದ್ರೆ ಫುಲ್ ಕೋಲ್ಡ್ ಐತಿ. ಬಾ ಉಗ್ಲೆ ನಿಮಗೂ ಬೇಡ, ಕ್ಯಾಮ್ರಾ ಇದೇನಿದ ವಾಟರ್ ಪ್ರೂಫ್ ಕೇಸ್ ಹಾಕಿಲ್ಲ, ಅದಕ್ಕೋಸ್ಕರ ಬೇಡ. ಎಸ್ ಗೈಸ್, ಈ ಫಾಲ್ಸ್ ನಿಂತ್ರ ಹೋಗೋ ಟೈಮ್ ಅಂತ ಬಂತು. Let's go guys, ಹೋಗೋಣ ಇಲ್ಲಿ ನಿಂತ್ರ ಈಗ ಮ್ಯಾಗ ವಾಪಸ್. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗತ್ತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಈ ಪ್ಲೇಸ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ನೀವೆಲ್ಲರೂ ಕಮೆಂಟ್ ಮಾಡಲೇಬೇಕು. ಈಗ ವಾಪಸ್ ಟೂ ಫಿಫ್ಟಿ ಸ್ಟೆಪ್ ಹತ್ಬೇಕಲ್ಲಪ್ಪ ದೇವ್ರೇ, ಕಷ್ಟ ಐತಿ ಭಾಳ. ಹೆಂಗೋ ಇಳಿದೇನೋ ಬಂದ್ಬಿಟ್ಟೆ, ಹತ್ತುದಂತ್ರ ಜೀವ ಹೋಗತೈತಿ. ಸಹ ಅಲ್ಲಿಂತ್ರ ತೆಳಗಿಲಿಂತ್ರ ಮ್ಯಾಗಿನ ಮಟ್ಟ ಹತ್ತು ಬಂದೆ. ಇಲ್ಲಿ ಕುಂದ್ರಕ್ಕೆ ಪ್ಲೇಸ್ ಐತೆ, ಕುಂತು ಬಿಡ್ತೀನಿ ಒಂದು ಐದು ನಿಮಿಷ. ಆಗತ್ತಿಲ್ಲ ಹತ್ತಕ್ಕೆ, ಭಾಳ ಕಷ್ಟ ಆಗತೈತಿ. ಹಾ ಬಾ ಸಾಕತ್ತ, ಇಲ್ಲಿಂತ್ರ ಹತ್ತು ಕೇಸಿನ ಹಿಂಗೆ ಹೋಗ್ಬೇಕು ಮ್ಯಾಲೆ. ಎಸ್ ಗೈಸ್, ಅಲ್ಲಿ ಕುಂತಿದ್ದೆ, ಈಗ ವಾಪಸ್ ಹತ್ತು ಹೋಗತ್ತೀನಿ.
ಯಾಕೆ ಏನಪ್ಪ ಅಂದ್ರೆ ಇಳಿಬೇಕಾದ್ರೆ ಭಾಳ ಈಸಿ ಐತಿ, ಹತ್ತಬೇಕಾದ್ರೆ ಐತಲ್ಲ ಹರಿದು ಹನ್ನೆರಡು ಆಗ್ತೈತಿ. ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಸಾವಕಾಶ ಹತ್ಕೊಂತ ಹೋಗ್ರಿ, ಟೆನ್ಷನ್ ಇಲ್ಲಾರ್ದ. ಭಾಳ ಕಷ್ಟ ಐತೆ ಗುರು, ಏ ಗುರು ಭಾಳ ಕಷ್ಟ ಐತೆ ಹತ್ತಕ್ಕೆ. ನೋಡ್ರಿಲ್ಲ ಸ್ಟೆಪ್ ಹೆಂಗದ ಅಂತ ಹೇಳಿ ಮ್ಯಾಲೆ ಹಿಂಗೆ ಹತ್ಬೇಕು. ಎಸ್ ಗೈಸ್, ಫೈನಲಿ ಅಭಿ ಮಾಡಿ ತೋರಿಸಿದ, ಸ್ಟೆಪ್ ಎಲ್ಲ ಹತ್ತಿ ತೋರಿಸಿದ. ಬಂತು, ಇಲ್ಲೇ ಬಂತು. ಹೋಗುನು ಮ್ಯಾಲೆ. ನನ್ನ ಲಗೇಜ್ ಹಾಕಿ ಲೂಸ್ ಆಗೈತಿ, ಅದನ್ನು ಕಟ್ಟುನು, ಕಟ್ಕೇಶ್ ಹೋಗುಣ್ರಿ. ಇಲ್ಲಂದ್ರೆ ವಾಪಸ್, ಇಲ್ಲಂದ್ರೆ ಮಂಗ್ಳೂರು ಕಡೆಗೆ ಹೋಗೋನು. ಅಪ್ಪ ಮ್ಯಾಗ ಹತ್ಕೆ ಸಿಗ್ತೀನಿ ನಿಮಗೆ. ಗೈಸ್, ಕಾಡಿನ ನೀರು ಕುಡಿಯೋಕೆ ಹೆಂಗಿರ್ತೈತೆ ನೋಡ್ರಿ ಇಲ್ಲ. ಇದೆ ಇಲ್ಲಿದೆ ಲೋಕಲ್ ಕಾಡಿದ ನೀರು, ಫುಲ್ ಕೋಲ್ಡ್ ಐತೆ. ಹಂಗೆ ತುಂಬ್ಕೊಳತ್ತೀನಿ ನಾನು ಫುಲ್ ಒಂದು ಬಾಟಲ್ ತುಂಬ್ಕೊಂಡು ಕೇಶ್ ತೊಗೊಂಡು ಹೋಗ್ತೀನಿ ಕುಡಿಯೋಕೆ. ಎಸ್ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಇಲ್ಲೇ ಅವ್ರ ಗೇಟ್ ಪಾಸ್ ಟಿಕೆಟ್ ಕೊಡ್ತಾರಲ್ಲ, ಅವ್ರ ಒಟ್ಟಿಗೆ ಕುಂತು ಮಾತಾಡತ್ತಿದ್ದೆ. ಏನೋ ಭಾಳ ಪ್ರಾಣಿಗಳದಾವಂತ, ನಮ್ಮನಿಗೇನು ಇನ್ನೂ ಮಟ್ಟ ಸಿಕ್ಕಿಲ್ಲ, ಆದರೂ ಸಹ ಪರವಾಗಿಲ್ಲ, ಮಸ್ತ್ ಅದವು, ಮಸ್ತ್ ಇತ್ತು ಕೆಳಗಡೆ. ನಾನು ನೋಡಿದೆ, ನೀವು ನೋಡಿದ್ರಿ. ಇಲ್ಲೇ ಒಂದು ಗೇಟ್ ಪಾಸ್ ತೊಗೊಂಡು ಕೇಶ್ ಹೋಗಿದ್ದೆ ನಾನು, ಫಿಫ್ಟಿ ರುಪೀಸ್ ಒಬ್ರಿಗೆ. ಎಸ್ ಗೈಸ್, ಹೋಗೋಣ ಅಂತ ಇಲ್ಲಿಂತ್ರ. ನಿಮಗೇನಾದ್ರೂ ಇದು ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಸಿಗ್ತೀನಿ ನಿಮಗೆ ಇದಕ್ಕಿಂತ ನೆಕ್ಸ್ಟ್ ವೀಡಿಯೋನಾಗ ಈಗ.